ಶ್ರೀರಸ್ತು ಶುಭಮಸ್ತು. ಆಪತ್ತಿಗೆ ಸಿಲುಕಿದ ನಿಧಿ ಅಭಿ ತಲೆಗೆ ಹೊಡೆದು ಕಿರಾತಕರು ಪರಾರಿ. ತುಳಸಿ ನಿಧಿ ಮೇಲೆ ಒಂದು ಕಣ್ಣು ಇಟ್ಟಿದ್ದಳು. ನಿಧಿಗೆ ಅದೆಷ್ಟೇ ಬುದ್ಧಿವಾದ ಹೇಳಿದರೂ ಆಕೆ ಮಾತ್ರ ಯಾರ ಮಾತನ್ನು ಕೇಳಲು ರೆಡಿ ಇಲ್ಲ. ಯಾಕೆಂದರೆ ಶಾರ್ವರಿ ಕೂಡ ಅಸಡ್ಡೆ ಮಾಡುತ್ತಿದ್ದಳು. ಮಗಳಿಗೆ ಶಾರ್ವರಿ ಇಷ್ಟಪಟ್ಟ ಹಾಗೆ ಇರಲು ಆಕೆಗೆ ಫ್ರೀಡಮ್ ಕೊಟ್ಟಿರುತ್ತಾಳೆ. ನಿಧಿ ಅದನ್ನೆಲ್ಲ ಮಿಸ್ಯೂಸ್ ಮಾಡಿಕೊಳ್ಳುತ್ತಾಳೆ. ಆಕೆ ರಾತ್ರಿಯ ವೇಳೆ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಹೀಗೆ ಹೇಳದೆ ಕೇಳದೆ ನಿಧಿ ಹೊರಗೆ ಹೋಗುವುದರಿಂದ ದೊಡ್ಡ ಗಂಡಾಂತರ ಆಗುತ್ತದೆ. ನಿಧಿಗೆ ಚೆನ್ನಾಗಿ ಕುಡಿಸಿ ಆಕೆಯ ಜೊತೆ ಮಧ್ಯ ರಸ್ತೆಯಲ್ಲಿ ಕೆಟ್ಟದಾಗಿ ನಡೆದುಕೊಳ್ಳುತ್ತಾರೆ. ನಿಧಿ ಯಾವ ಗೆಳೆಯರನ್ನು ನನ್ನವರು ಎಂದು ನಂಬಿದ್ದಳೋ ಆ ಗೆಳೆಯರೇ ಮಾಡಿದ್ದೇ ಬೇರೆ. ಗೆಳೆಯರು ಆಕೆಯ ಮೈ ಮುಟ್ಟುತ್ತಾರೆ. ಆಗ ನಿಧಿಗೆ ಸಿಟ್ಟು ಬರುತ್ತದೆ. ನಿಧಿ ಆ ಗೆಳೆಯನ ಕಪಾಳಕ್ಕೆ ಹೊಡೆಯುತ್ತಾಳೆ. ನಿಧಿಗೆ ಕುಡಿದ ಮತ್ತಿನಲ್ಲಿ ಕೂಡ ತನ್ನ ಮೇಲೆ ಆಗುತ್ತಿರುವ ದೌರ್ಜನ್ಯ ಆಕೆಯ ಗಮನಕ್ಕೆ ಬರುತ್ತದೆ. ಸರಿಯಾದ ಸಮಯಕ್ಕೆ ಅಭಿ ಅದೇ ರಸ್ತೆಯಲ್ಲಿ ಬರುತ್ತಾನೆ. ಅಭಿಗೆ ನಿಧಿಯ ಸ್ಥಿತಿ ಕಂಡು ಬಹಳ ಬೇಸರವಾಗುತ್ತದೆ. ನಿಧಿ ಯಾವಾಗ ಕುಡಿಯಲು ಶುರು ಮಾಡಿದಳು ಎಂದು ಅಚ್ಚರಿ ಆಗುತ್ತದೆ. ತುಳಸಿ ಈ ಮುಂಚೆ ನಿಧಿ ಕಾಣಿಸದೇ ಇರುವುದನ್ನು ಗಮನಿಸಿ ಮನೆಯವರ ಮುಂದೆ ಹೇಳಿದಾಗ ತುಳಸಿ ಮೇಲೆ ಎಲ್ಲರೂ ರೇಗಿ ಬಿಡುತ್ತಾರೆ. ಆ ಸಂದರ್ಭದಲ್ಲಿ ತುಳಸಿಗೆ ಏನು ಮಾಡಬೇಕು ಅಂತ ತಿಳಿಯದೆ ಬಹಳ ಬೇಸರಪಟ್ಟುಕೊಂಡು ಇದ್ದ ದಿನ ನೆನಪಾಗುತ್ತದೆ. ಅಮಲಿನಲ್ಲಿ ಇರುವ ನಿಧಿ ಗೆಳೆಯರ ಮೇಲೆ ಅಭಿ ಅಟ್ಯಾಕ್ ಮಾಡುತ್ತಾನೆ. ಅಭಿಗೆ ಏನು ಮಾಡಬೇಕು ಎಂದು ತಿಳಿಯದೆ ಕಂಗಾಲಾಗಿ ಬಿಡುತ್ತಾನೆ. ಕೊನೆಗೆ ಆಕೆಯ ಒಬ್ಬ ಗೆಳೆಯ ಅಭಿ ತಲೆಗೆ ಬಲವಾಗಿ ಹೊಡೆಯುತ್ತಾನೆ. ಆ ಹೊಡೆತಕ್ಕೆ ಅಲ್ಲಿಯೇ ಕುಸಿದು ಬೀಳುತ್ತಾನೆ. ಅಭಿ ಯಾಕೆ ಮನೆಗೆ ಬಂದಿಲ್ಲ ಎಂದು ತುಳಸಿ ಹುಡುಕಿಕೊಂಡು ಬರುವಾಗ ನಿಧಿ ಹಾಗೂ ಅಭಿ ಅರೆ ಪ್ರಜ್ಞಾ ಸ್ಥಿತಿಯಲ್ಲಿ ಬಿದ್ದಿರುತ್ತಾರೆ. ಅವರನ್ನು ನೋಡಿದ ತುಳಸಿಗೆ ಶಾಕ್ ಆಗುತ್ತದೆ. ತುಳಸಿ ಕಂಗಾಲು. ಅರೆ ಪ್ರಜ್ಞಾ ಸ್ಥಿತಿಯಲ್ಲಿ ಇದ್ದ ಅಭಿ ಹಾಗೂ ನಿಧಿಯನ್ನು ಎತ್ತಿಕೊಂಡು ಕಾರಿನಲ್ಲಿ ಕೂರಿಸುತ್ತಾಳೆ. ಬಳಿಕ ಆಕೆಯ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತು ಕಾರ್ ಡ್ರೈವ್ ಮಾಡಲು ಹೋದಾಗ ಅಭಿಗೆ ಎಚ್ಚರವಾಗಿ ನೀವೇನು ಮಾಡುತ್ತಿದ್ದೀರಾ, ಹುಡುಗಾಟ ಆಡಬೇಡಿ ಎಂದು ಹೇಳುತ್ತಾನೆ. ಆದರೆ ತುಳಸಿ ಏನು ಮಾತನಾಡದೆ ಕಾರು ಡ್ರೈವಿಂಗ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೋಗುತ್ತಾಳೆ. ಇದನ್ನು ನೋಡಿದ ಅಭಿಗೆ ಶಾಕ್ ಆಗುತ್ತದೆ. ತುಳಸಿಯನ್ನು ನೋಡಿ ಅಭಿ ಶಾಕ್. ತುಳಸಿ ಕಾರ್ ಡ್ರೈವ್ ಮಾಡುವುದನ್ನು ನೋಡಿ ಅಭಿಗೆ ಶಾಕ್ ಆಗುತ್ತದೆ. ಅಭಿಗೆ ತನ್ನ ತಾಯಿಗಿಂತ ಮಿಗಿಲು ಯಾರಿಲ್ಲ, ಅವರು ಇದ್ದಿದ್ದರೆ ನಾನು ಹೀಗೆ ಇರುತ್ತಿರಲಿಲ್ಲ ಎಂದೆಲ್ಲ ತುಳಸಿಯನ್ನು ನಿಂದನೆ ಮಾಡಿ ಮಾತನಾಡುತ್ತಿದ್ದ. ಇದನ್ನೇ ತುಳಸಿ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಕಾರ್ ಡ್ರೈವಿಂಗ್, ಭರತನಾಟ್ಯ ಎಂದೆಲ್ಲ ಕಲಿತು ತಾನು ಯಾರಿಗೂ ಕಡಿಮೆ ಇಲ್ಲ ಎಂಬುದನ್ನು ತೋರಿಸಿಕೊಟ್ಟಿದ್ದಾಳೆ. ಮಹೇಶನ ದಾರಿ ತಪ್ಪಿಸಲು ಯತ್ನಿಸಿದ ಶಾರ್ವರಿ ಕಂಡು ಅನುಮಾನಗೊಂಡ ತುಳಸಿ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಯುಗಾದಿ ಹಬ್ಬವನ್ನು ದತ್ತತಾತ ಹಾಗೂ ಮಾಧವ ಇಬ್ಬರು ಮನೆಯಲ್ಲೂ ಸರಳವಾಗಿ ಆಚರಿಸಲಾಗಿದೆ. ದತ್ತತಾತನ ಮನೆಯಲ್ಲಿ ಈಗ ಸಂಧ್ಯಾ ಕುಟುಂಬದವರು ಕೂಡ ಸೇರಿಕೊಂಡಿದ್ದಾರೆ. ಹಬ್ಬದ ದಿನವೂ ಮಾವ ಹಾಗೂ ಸೊಸೆ ದುಡ್ಡಿನ ಲೆಕ್ಕಾಚಾರ ಹಾಕಿದ್ದಾರೆ. ಸಂಧ್ಯಾ ದುಡ್ಡು ದಾರಿಯಲ್ಲಿ ಸಿಗುತ್ತೆ ಎಂದು ಆಲೋಚಿಸಿದ್ದಲ್ಲದೆ ಒಂದೇ ಸಲ ಶ್ರೀಮಂತನಾಗುವ ಲಾಟರಿ ಟಿಕೆಟ್ನ ಖರೀದಿಸಿದ್ದಾಳೆ. ಆದರೆ ಕೇವಲ 50,000 ರೂಪಾಯಿ ಗೆದ್ದು ಬೈಸಿಕೊಂಡಿದ್ದಾಳೆ. ಯುಗಾದಿ ಹಬ್ಬ ಆಚರಿಸಿದ ಮಾಧವನ ಕುಟುಂಬ. ಮಾಧವ ಮನೆಯಲ್ಲಿ ಯುಗಾದಿ ಹಬ್ಬವನ್ನು ಆಚರಿಸಿದ್ದಾರೆ. ತುಳಸಿ ದೇವರ ಮನೆಯಲ್ಲಿ ದೀಪ ಹಚ್ಚಲು ಹೋದಾಗ ಅಭಿ ವಿರೋಧಿಸುತ್ತಾನೆ. ಈ ಮನೆಯ ಯಜಮಾನಿ ಪಟ್ಟ ಶಾರ್ವರಿ ಚಿಕ್ಕಮ್ಮನಿಗೆ ಕೊಡಬೇಕು, ಇವರೇ ಇಂದು ದೀಪ ಹಚ್ಚಿ ಪೂಜೆ ಮಾಡಬೇಕು ಎಂದು ಹೇಳುತ್ತಾನೆ. ಆದರೆ ಮನೆಯಲ್ಲಿ ಮಹೇಶ್ ಇದಕ್ಕೆ ಒಪ್ಪುವುದಿಲ್ಲ. ಕೊನೆಗೆ ಅವಿನಾಶ್ ಕೂಡ ತುಳಸಿ ಅಮ್ಮನೇ ಪೂಜೆ ಮಾಡಲಿ, ಅವರಲ್ಲಿ ನಾನು ನನ್ನ ಅಮ್ಮನನ್ನು ನೋಡಿದ್ದೇನೆ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿದ ಮನೆಯವರಿಗೆಲ್ಲ ಖುಷಿಯಾಗುತ್ತದೆ. ಆದರೆ ಶಾರ್ವರಿ ಮನದೊಳಗೆ ಬೇಸರ ಮಾಡಿಕೊಳ್ಳುತ್ತಾಳೆ. ತುಳಸಿಯನ್ನು ಒಪ್ಪಿಕೊಂಡ ಅವಿನಾಶ್. ತುಳಸಿಗೆ ಅಭಿ ತನ್ನನ್ನು ಒಪ್ಪಿಕೊಂಡ ಎಂಬ ಸಿಹಿ ಹಾಗೂ ಅಭಿ ತನ್ನನ್ನು ನಿಷ್ಠುರವಾಗಿ ನೋಡುತ್ತಿದ್ದಾನೆ ಎಂಬ ಕಹಿ ಎರಡೂ ಇದೆ. ಯುಗಾದಿ ಹಬ್ಬದ ದಿನವೇ ತುಳಸಿಗೆ ಬೇವು ಬೆಲ್ಲದ ಅನುಭವವಾಗಿದೆ. ಇನ್ನು ರಾತ್ರಿ ಹೊತ್ತಿನಲ್ಲಿ ಚಂದ್ರನನ್ನು ತೊಳೆದು ತುಳಸಿ ನೋಡಿದ್ದಕ್ಕೂ ಶಾರ್ವರಿಗೆ ಬೇಸರವಾಗುತ್ತದೆ. ಎಲ್ಲ ಶುಭ ಕಾರ್ಯಕ್ಕೂ ಈ ವರ್ಷ ತುಳಸಿಯೇ ಮುಂದಿರಬೇಕಲ್ಲ ಎಂದು ಮನದಲ್ಲಿ ಕೊರಗುತ್ತಾಳೆ. ಆದರೆ ತನ್ನ ಅಸಹಾಯಕತೆಯನ್ನು ಯಾರ ಮುಂದೆಯೂ ತೋರಿಸಲಾಗದೆ ಬೇಸರ ಮಾಡಿಕೊಳ್ಳುತ್ತಾಳೆ. ನಿಧಿಗೆ ಕಪಾಳ ಸೇವೆ ಮಾಡಿದ ಶಾರ್ವರಿ. ಇನ್ನು ನಿಧಿ ಮನೆಯಲ್ಲಿ ಯಾರಿಗೂ ಹೇಳದೆಯೇ ಸ್ನೇಹಿತರ ಜೊತೆಗೆ ಪಾರ್ಟಿಗೆಂದು ಹೋಗಿ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿರುತ್ತಾಳೆ. ಆದರೆ ತುಳಸಿ ಹಾಗೂ ಸಮರ್ಥ್ ಸಹಾಯದಿಂದ ಮನೆಗೆ ಸೇಫ್ ಆಗಿ ರೀಚ್ ಆಗಿರುತ್ತಾಳೆ. ಹುಡುಗರು ಕುಡಿದ ಮತ್ತಿನಲ್ಲಿ ಜಾಲಿ ಮಾಡಿದ ವಿಡಿಯೋ ಟಿವಿಯಲ್ಲಿ ಬರುತ್ತದೆ. ಇದನ್ನು ನೋಡಿ ಮಹೇಶ ಫುಲ್ ಬೇಸರ ಮಾಡಿಕೊಳ್ಳುತ್ತಾನೆ. ಶಾರ್ವರಿಗೆ ಕೋಪ ಬಂದು ನಿಧಿಯನ್ನು ರೂಮ್ಗೆ ಕರೆದುಕೊಂಡು ಹೋಗುತ್ತಾಳೆ. ನಿಧಿ ಕೆನ್ನೆಗೆ ಹೊಡೆದು, ಅದೇ ಹುಡುಗರ ಜೊತೆಗೆ ಸುತ್ತಾಡ್ತಿದ್ದೀಯ, ಈಗ ನನ್ನ ಎದುರು ನಾಟಕ ಮಾಡಬೇಡ, ಇನ್ಮುಂದೆ ಯಾವತ್ತೂ ನನ್ನ ಒಪ್ಪಿಗೆ ಇಲ್ಲದೆ ನೀನು ಮನೆಯಿಂದ ಹೊರಗೆ ಹೋಗಬಾರದು ಎಂದು ಹೇಳುತ್ತಾಳೆ. ಆದರೆ ನಿಧಿ ಸ್ನೇಹಿತರಿಗೆ ಬೇಸರವಾಗಿದ್ದು ನಿಧಿಯನ್ನು ಸಮಸ್ಯೆಯಿಂದ ಸೀಳಿಸಬೇಕು ಎಂದು ಪ್ಲಾನ್ ಮಾಡುತ್ತಿದ್ದಾರೆ. ಮಹೇಶನ ದಾರಿ ತಪ್ಪಿಸುತ್ತಿರುವ ಶಾರ್ವರಿ. ಇತ್ತ ಮಹೇಶ ಮತ್ತು ಶಾರ್ವರಿಯನ್ನು 20ನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಆಚರಿಸಲು ಮನೆಯವರು ನಿರ್ಧರಿಸಿದ್ದಾರೆ. ಈ ವೇಳೆ ಮಹೇಶ ತನ್ನ ಗೆಳೆಯನನ್ನು ನೆನಪಿಸಿಕೊಂಡಿದ್ದು ತಮ್ಮ ಎಸ್ಟೇಟ್ನಲ್ಲಿದ್ದ ಚಂದ್ರಕಾಂತನ್ನು ನೆನಪು ಮಾಡಿಕೊಂಡಿದ್ದಾನೆ. ಸುಮತಿ ಅತ್ತಿಗೆ ಸಾವಿನಿಂದ ಚಂದ್ರಕಾಂತ್ನಿಗೆ ಹುಚ್ಚು ಹಿಡಿದಿರುವ ವಿಚಾರವನ್ನು ತುಳಸಿ ಹೇಳುತ್ತಾಳೆ. ಆಗ ಮಹೇಶನಿಗೆ ತಲೆ ಕೆಟ್ಟ ಹಾಗೆ ಆಗುತ್ತದೆ. ನಮ್ಮ ಅತ್ತಿಗೆಯದ್ದು ಕಲ್ನ ಎಂದು ಪ್ರಶ್ನಿಸುತ್ತಾನೆ. ಇನ್ನೆಲ್ಲಿ ಮಹೇಶನಿಗೆ ಎಲ್ಲ ನೆನಪು ಬರುತ್ತದೆ ಎಂದು ಗಾಬರಿಯಾದ ಶಾರ್ವರಿ ಮಾತು ಮರೆಸಲು ಮುಂದಾಗುತ್ತಾಳೆ. ಇದನ್ನು ತಿಳಿದ ತುಳಸಿಗೆ ಶಾರ್ವರಿ ಮೇಲೆ ಅನುಮಾನ ಮೂಡುತ್ತದೆ. ಕರ್ಮ ರಿಟರ್ನ್ಸ್ ಅನ್ನೋದು ಇದಕ್ಕೆ ಅಲ್ವಾ? ಶಾರ್ವರಿ ಬಂಡವಾಳ ತುಳಸಿ ಮುಂದೆ ಬಯಲಾಗುತ್ತಾ? ಮಾಧವ್ ತನ್ನ ಮೊದಲ ಪತ್ನಿಯ ಅಪಘಾತಕ್ಕೆ ತಾನೇ ಕಾರಣ ಎಂದುಕೊಂಡಿದ್ದಾನೆ. ಆದರೆ ಅಸಲಿಗೆ ಅದನ್ನು ಮಾಡಿಸಿದ್ದು ಶಾರ್ವರಿ ಎನ್ನುವ ಸತ್ಯ ಶಾರ್ವರಿಗೆ ಬಿಟ್ಟರೆ ಗೊತ್ತಿರುವುದು ಮಹೇಶನಿಗೆ ಮಾತ್ರ. ಅದೇ ಅಪಘಾತದಲ್ಲಿ ಮಹೇಶ ನೆನಪು ಕಳೆದುಕೊಂಡು ಹಾಸಿಗೆ ಹಿಡಿದಿದ್ದ. ಆತ ಹುಷಾರಾಗಿ ಬಿಟ್ಟರೆ ತನ್ನ ಗುಟ್ಟೆಲ್ಲಿ ಬಯಲಾಗುವುದು ಎಂದುಕೊಂಡಿದ್ದ ಶಾರ್ವರಿ ಆತನಿಗೆ ಹುಷಾರು ಆಗದ ರೀತಿಯಲ್ಲಿ ಏನೇನೋ ಮಾತ್ರೆಗಳನ್ನು ನೀಡುತ್ತಿದ್ದಳು. ಆದರೆ ತುಳಸಿ ಯಾವಾಗ ಆ ಮನೆಯಲ್ಲಿ ಕಾಲಿಟ್ಟಳು ಎನ್ನುವ ಬದಲಾಯಿತು ಶಾರ್ವರಿಯ ಕುತಂತ್ರ ತಂತ್ರ ಎಲ್ಲವೂ. ಅರಿಯದ ಮುಗ್ಧ ತುಳಸಿ ಮಹೇಶನ ಸೇವೆ ಮಾಡುತ್ತಲೇ ಆತ ಹುಷಾರಾಗಿದ್ದಾನೆ. ಆತ ಹಾಸಿಗೆ ಮೇಲೆ ಇರುವಾಗಲೇ ಸದಾ ಖರ್ಜೂರ ಖರ್ಜೂರ ಎನ್ನುತ್ತಾ ನೆನಪು ಮಾಡಿಕೊಳ್ಳುತ್ತಿದ್ದ. ಈ ಶಬ್ದ ಕೇಳುತ್ತಿದ್ದಂತೆ ಶಾರ್ವರಿ ಗರಬಡಿದವಳಂತೆ ಆಗುತ್ತಿದ್ದಳು. ಅಪಘಾತಕ್ಕೂ ಮುನ್ನ ಖರ್ಜೂರ ತಿಂದದ್ದಕ್ಕೂ ಪೂರ್ಣಿಮಾ ಗರ್ಭಪಾತವಾದಕ್ಕೂ ಎಲ್ಲದಕ್ಕೂ ಲಿಂಕ್ ಇದೆ ಎನ್ನುವುದು ಅವರ ಮಾತಿನಲ್ಲಿ ತಿಳಿದು ಬರುತ್ತಿದೆ. ಆದರೆ ಅರೆಬರೆ ನೆನಪಿನಲ್ಲಿದ್ದ ಮಹೇಶ ತುಳಸಿ, ಪೂರ್ಣಿ ಹಾಗೂ ಮಾಧವನ ಮೇಲೆ ಸದಾ ಕಿಡಿ ಕಾರುತ್ತಾ ಇವರನ್ನು ತುಳಿಯಲು ನೋಡುತ್ತಾ ಇನ್ನಿಲ್ಲದ ಮಸಲತ್ತು ಮಾಡುತ್ತಿರುವ ಶಾರ್ವರಿಗೆ ಈಗ ಸಂಕಟ ಎದುರಾಗಿದೆ. ಅದು ಖುದ್ದು ಪತಿ ಮಹೇಶ್ನಿಂದಲೇ. ಮಹೇಶನಿಗೆ ಶಾರ್ವರಿ ಎಲ್ಲ ಮಸಲತ್ತು ಪರಿಚಯ ಚೆನ್ನಾಗಿಯೇ ಇದೆ. ಇದೀಗ ಸಂಪೂರ್ಣವಾಗಿ ಹುಷಾರಾದ ಮೇಲೂ ಈ ವಿಷಯವನ್ನು ಕೆದಕಿರಲಿಲ್ಲ. ಆದರೆ ಪತ್ನಿ ಶಾರ್ವರಿಯ ಕುತಂತ್ರ ಆತನಿಗೆ ಚೆನ್ನಾಗಿ ಗೊತ್ತು. ಇದೀಗ ಪತ್ನಿಯನ್ನು ಹೊಗಳುವಂತೆ ಮಾಡಿ ಮತ್ತೆ ಖರ್ಜೂರ ವಿಷಯ ತೆಗೆದಿದ್ದ. ತುಳಸಿಯ ಪೂರ್ಣಿಯನ್ನು ಯಾಕೆ ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ಮಹೇಶ್ ಕೇಳಿದಾಗ ಅವರಿಬ್ಬರು ಹೊರಗಿನವರಲ್ಲ, ಅದಕ್ಕೆ ಹಾಗೆ ಎಂದಿದ್ದಾಳೆ ಶಾರ್ವರಿ. ಹಾಗಿದ್ದಕ್ಕೆ ದೀಪಿಕಾ ಕೂಡ ಹೊರಗಿನವಳಲ್ವಾ ಎಂದಿದ್ದ ಮಹೇಶ್. ಅದಕ್ಕೆ ಶಾರ್ವರಿ ಹಾಗೇನೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು ಎನ್ನುವುದು ನನ್ನ ಆಸೆ ಎಂದಿದ್ದಳು. ಇದೀಗ ಮತ್ತೆ ಮಹೇಶ ಪತ್ನಿಗೆ ಶಾಕ್ ಕೊಟ್ಟಿದ್ದಾನೆ. ಅಪಘಾತಕ್ಕೂ ಮುನ್ನ ಕೆಲವೊಂದಿಬ್ಬರಿಗೆ ಸಾಲ ಮಾಡಿದ್ದೆ, ಇನ್ನು ಕೆಲವು ಸಾಲ ಬಾಕಿ ಇದೆ. ಯಾವ ಕೆಲಸವನ್ನು ಉಳಿಸಿಕೊಳ್ಳಬಾರದು, ಎಲ್ಲವನ್ನೂ ವಸೂಲಿ ಮಾಡಬೇಕು ಎಂದು ದ್ವಂದ್ವಾರ್ಥದಲ್ಲಿ ಮಹೇಶ್ ಹೇಳಿದ್ದಾನೆ. ಎಲ್ಲರೂ ಇದೇನು ಹೇಳುತ್ತಿದ್ದೀರಿ ಎಂದು ಗೊತ್ತಾಗುವುದಿಲ್ಲ ಎಂದಾಗ ಶಾರ್ವರಿಗೆ ಎಲ್ಲವೂ ಅರ್ಥವಾಗಿದೆ. ಇದಕ್ಕೆ ಸುಮ್ಮನಾಗದ ಮಹೇಶ ನಿಮಗೆ ಅರ್ಥವಾಗಲ್ಲ, ಶಾರ್ವರಿಗೆ ಅರ್ಥವಾಗುತ್ತೆ ಎಂದು ಶಾಕ್ ಕೊಟ್ಟಿದ್ದಾನೆ. ಸದಾ ಕುತಂತ್ರ ಮಾಡುತ್ತಿರುವ ಶಾರ್ವರಿಗೆ ಈಗ ಪತಿಯಿಂದಲೇ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಇಷ್ಟಕ್ಕೆ ಸುಮ್ಮನಾಗದ ಮಹೇಶ ಎಲ್ಲವೂ ವಾಪಸ್ ಬರಲೇಬೇಕು, ಅದಕ್ಕೆ ಕರ್ಮ ರಿಟರ್ನ್ಸ್ ಅನ್ನೋದು ಎಂದು ಶಾರ್ವರಿ ಎಂದು ಪ್ರಶ್ನಿಸುತ್ತಾನೆ. ಇದನ್ನು ಕೇಳಿ ಎಲ್ಲರಿಗೂ ಅಚ್ಚರಿಯಾದರೂ ತುಳಸಿಗೆ ಏನೋ ಅನುಮಾನ ಶುರುವಾಗಿದೆ. ಮಹೇಶನ ಹಿಂದೆ ಹುಷಾರಿಲ್ಲದ ಸಂದರ್ಭದಲ್ಲಿ ಮಾತನಾಡುತ್ತಿದ್ದ ಸಂದರ್ಭಗಳಲ್ಲಿ ಅಪಘಾತದ ಬಗ್ಗೆ ಆತನಿಗೆ ಏನೋ ರಹಸ್ಯ ತಿಳಿದಿದೆ ಎನ್ನುವ ಅನುಮಾನ ತುಳಸಿಗೆ ಮೊದಲಿನಿಂದಲೂ ಇತ್ತು. ಇದೀಗ ಮತ್ತೆ ಅನುಮಾನ ಶುರುವಾಗಿದೆ. ಶಾರ್ವರಿಯ ಮಾತಿಗೂ ಮಹೇಶನಿಗೂ ಏನೋ ಸಂಬಂಧವಿದೆ, ಇದರಲ್ಲಿ ಏನೋ ರಹಸ್ಯವಿದೆ ಎಂದುಕೊಂಡಿರುವ ತುಳಸಿ ಇದನ್ನು ಹೇಗಾದರೂ ಮಾಡಿ ತಿಳಿದುಕೊಳ್ಳಲೇಬೇಕು ಎಂದು ಪಣ ತೊಟ್ಟಿದ್ದಾಳೆ. ತುಳಸಿಗೆ ರಹಸ್ಯ ಗೊತ್ತಾಗಿ ಬಿಡುತ್ತಾ? ರಹಸ್ಯ ಗೊತ್ತಾದರೆ ಸೀರಿಯಲ್ನಲ್ಲಿ ಅರ್ಧ ಮುಗಿದಂತೆಯೇ, ಅದು ಇಷ್ಟು ಬೇಗ.
ಗೊತ್ತಾಗಲ್ಲ ಅಂತಿದ್ದಾರೆ ಶ್ರೀರಸ್ತು ಶುಭಮಸ್ತು ಫ್ಯಾನ್ಸ್. ಹಾಗಿದ್ದರೆ ಮುಂದೇನು? ಎಲ್ಲರನ್ನೂ ಮನಸೋ ಇಚ್ಛೆ ಆಡಿಸುತ್ತಿರುವ ಶಾರ್ವರಿ ಈಗ ಇಂದು ದಿನ ಮಂಗನ ಸ್ಥಿತಿ ಆದ ಖುದ್ದು ಪತಿಯಿಂದಲೇ ತುಂಬ ಚೆನ್ನಾಗಿ ಎನ್ನುತ್ತಿದ್ದಾಳೆ ಸೀರಿಯಲ್ ಅಭಿಮಾನಿಗಳು. ಶ್ರೀರಸ್ತು ಶುಭಮಸ್ತು. ಆಪತ್ತಿಗೆ ಸಿಲುಕಿದ ನಿಧಿ ಅಭಿ ತಲೆಗೆ ಹೊಡೆದು ಕಿರಾತಕರು ಪರಾರಿ. ತುಳಸಿ ನಿಧಿ ಮೇಲೆ ಒಂದು ಕಣ್ಣು ಇಟ್ಟಿದ್ದಳು. ನಿಧಿಗೆ ಅದೆಷ್ಟೇ ಬುದ್ಧಿವಾದ ಹೇಳಿದರೂ ಆಕೆ ಮಾತ್ರ ಯಾರ ಮಾತನ್ನು ಕೇಳಲು ರೆಡಿ ಇಲ್ಲ. ಯಾಕೆಂದರೆ ಶಾರ್ವರಿ ಕೂಡ ಅಸಡ್ಡೆ ಮಾಡುತ್ತಿದ್ದಳು. ಮಗಳಿಗೆ ಶಾರ್ವರಿ ಇಷ್ಟಪಟ್ಟ ಹಾಗೆ ಇರಲು ಆಕೆಗೆ ಫ್ರೀಡಮ್ ಕೊಟ್ಟಿರುತ್ತಾಳೆ. ನಿಧಿ ಅದನ್ನೆಲ್ಲ ಮಿಸ್ಯೂಸ್ ಮಾಡಿಕೊಳ್ಳುತ್ತಾಳೆ. ಆಕೆ ರಾತ್ರಿಯ ವೇಳೆ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಹೀಗೆ ಹೇಳದೆ ಕೇಳದೆ ನಿಧಿ ಹೊರಗೆ ಹೋಗುವುದರಿಂದ ದೊಡ್ಡ ಗಂಡಾಂತರ ಆಗುತ್ತದೆ. ನಿಧಿಗೆ ಚೆನ್ನಾಗಿ ಕುಡಿಸಿ ಆಕೆಯ ಜೊತೆ ಮಧ್ಯ ರಸ್ತೆಯಲ್ಲಿ ಕೆಟ್ಟದಾಗಿ ನಡೆದುಕೊಳ್ಳುತ್ತಾರೆ. ನಿಧಿ ಯಾವ ಗೆಳೆಯರನ್ನು ನನ್ನವರು ಎಂದು ನಂಬಿದ್ದಳು, ಆ ಗೆಳೆಯರೇ ಮಾಡಿದ್ದೇ ಬೇರೆ. ಗೆಳೆಯರು ಆಕೆಯ ಮೈ ಮುಟ್ಟುತ್ತಾರೆ. ಆಗ ನಿಧಿಗೆ ಸಿಟ್ಟು ಬರುತ್ತದೆ. ನಿಧಿ ಆ ಗೆಳೆಯನ ಕಪಾಳಕ್ಕೆ ಹೊಡೆಯುತ್ತಾಳೆ. ನಿಧಿಗೆ ಕುಡಿದ ಮತ್ತಿನಲ್ಲಿ ಕೂಡ ತನ್ನ ಮೇಲೆ ಆಗುತ್ತಿರುವ ದೌರ್ಜನ್ಯ ಆಕೆಯ ಗಮನಕ್ಕೆ ಬರುತ್ತದೆ. ಸರಿಯಾದ ಸಮಯಕ್ಕೆ ಅಭಿ ಅದೇ ರಸ್ತೆಯಲ್ಲಿ ಬರುತ್ತಾನೆ. ಅಭಿಗೆ ನಿಧಿಯ ಸ್ಥಿತಿ ಕಂಡು ಬಹಳ ಬೇಸರವಾಗುತ್ತದೆ. ನಿಧಿ ಯಾವಾಗ ಕುಡಿಯಲು ಶುರು ಮಾಡಿದಳು ಎಂದು ಅಚ್ಚರಿಯಾಗುತ್ತದೆ. ತುಳಸಿ ಈ ಮುಂಚೆ ನಿಧಿ ಕಾಣಿಸದೇ ಇರುವುದನ್ನು ಗಮನಿಸಿ ಮನೆಯವರ ಮುಂದೆ ಹೇಳಿದಾಗ ತುಳಸಿ ಮೇಲೆ ಎಲ್ಲರೂ ರೇಗಿ ಬಿಡುತ್ತಾರೆ. ಆ ಸಂದರ್ಭದಲ್ಲಿ ತುಳಸಿಗೆ ಏನು ಮಾಡಬೇಕು ಅಂತ ತಿಳಿಯದೆ ಬಹಳ ಬೇಸರಪಟ್ಟುಕೊಂಡು ಇದ್ದ ದಿನ ನೆನಪಾಗುತ್ತದೆ. ಅಮಲಿನಲ್ಲಿ ಇರುವ ನಿಧಿ ಗೆಳೆಯರ ಮೇಲೆ ಅಭಿ ಅಟ್ಯಾಕ್ ಮಾಡುತ್ತಾನೆ. ಅಭಿಗೆ ಏನು ಮಾಡಬೇಕು ಎಂದು ತಿಳಿಯದೆ ಕಂಗಾಲಾಗಿ ಬಿಡುತ್ತಾನೆ. ಕೊನೆಗೆ ಆಕೆಯ ಒಬ್ಬ ಗೆಳೆಯ ಅಭಿ ತಲೆಗೆ ಬಲವಾಗಿ ಹೊಡೆಯುತ್ತಾನೆ. ಆ ಹೊಡೆತಕ್ಕೆ ಅಲ್ಲಿಯೇ ಕುಸಿದು ಬೀಳುತ್ತಾನೆ. ಅಭಿ ಯಾಕೆ ಮನೆಗೆ ಬಂದಿಲ್ಲ ಎಂದು ತುಳಸಿ ಹುಡುಕಿಕೊಂಡು ಬರುವಾಗ ನಿಧಿ ಹಾಗೂ ಅಭಿ ಅರೆ ಪ್ರಜ್ಞಾ ಸ್ಥಿತಿಯಲ್ಲಿ ಬಿದ್ದಿರುತ್ತಾರೆ. ಅವರನ್ನು ನೋಡಿದ ತುಳಸಿಗೆ ಶಾಕ್ ಆಗುತ್ತದೆ. ತುಳಸಿ ಕಂಗಾಲು. ಅರೆ ಪ್ರಜ್ಞಾ ಸ್ಥಿತಿಯಲ್ಲಿ ಇದ್ದ ಅಭಿ ಹಾಗೂ ನಿಧಿಯನ್ನು ಎತ್ತಿಕೊಂಡು ಕಾರ್ನಲ್ಲಿ ಕೂರಿಸುತ್ತಾಳೆ. ಬಳಿಕ ಆಕೆ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತು ಕಾರ್ ಡ್ರೈವ್ ಮಾಡಲು ಹೋದಾಗ ಅಭಿಗೆ ಎಚ್ಚರವಾಗಿ ನೀವೇನು ಮಾಡುತ್ತಿದ್ದೀರಾ, ಹುಡುಗಾಟ ಆಟಬೇಡಿ ಎಂದು ಹೇಳುತ್ತಾನೆ. ಆದರೆ ತುಳಸಿ ಏನು ಮಾತನಾಡದೆ ಕಾರು ಡ್ರೈವಿಂಗ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೋಗುತ್ತಾಳೆ. ಇದನ್ನು ನೋಡಿದ ಅಭಿಗೆ ಶಾಕ್ ಆಗುತ್ತದೆ. ತುಳಸಿಯನ್ನು ನೋಡಿ ಅಭಿ ಶಾಕ್. ತುಳಸಿ ಕಾರ್ ಡ್ರೈವ್ ಮಾಡೋದನ್ನು ನೋಡಿ ಅಭಿಗೆ ಶಾಕ್ ಆಗುತ್ತದೆ. ಅಭಿಗೆ ತನ್ನ ತಾಯಿಗಿಂತ ಮಿಗಿಲು ಯಾರಿಲ್ಲ, ಅವರು ಇದ್ದಿದ್ದರೆ ನಾನು ಹೀಗೆ ಇರುತ್ತಿರಲಿಲ್ಲ ಎಂದೆಲ್ಲ ತುಳಸಿಯನ್ನು ನಿಂದನೆ ಮಾಡಿ ಮಾತನಾಡುತ್ತಿದ್ದ. ಇದನ್ನೇ ತುಳಸಿ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಕಾರ್ ಡ್ರೈವಿಂಗ್, ಭರತನಾಟ್ಯ ಎಂದೆಲ್ಲ ಕಲಿತು ತಾನು ಯಾರಿಗೂ ಕಡಿಮೆ ಇಲ್ಲ ಎಂಬುದನ್ನು ತೋರಿಸಿಕೊಟ್ಟಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.